ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನಲ್ಲಿ ಬಹಳ ಮುಖ್ಯವಾದ ಮಾಹಿತಿ ಬಂದಿರುವಂತದ್ದು. ಸೊ ಹಾಗಾದ್ರೆ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ಯಾವಾಗ ಜಮಾ ಆಗುತ್ತೆ, ಇದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಸೊ ಇಲ್ಲಿ ಹದಿನೆಂಟನೇ ಕಂತಿನಲ್ಲಿ ಬಂದಿರತಕ್ಕಂತಹ ಮುಖ್ಯವಾದ ಮಾಹಿತಿ ಏನಪ್ಪಾ ಅಂದ್ರೆ ಅದನ್ನು ಕೂಡ ತಿಳಿಸ್ತೀನಿ. ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನು ಕೂಡ ನಾವು ಚರ್ಚೆ ಮಾಡೋಣ. ಸೊ ವಿರೋಧ ಪಕ್ಷದ ನಾಯಕರು ಕೂಡ ಈ ಒಂದು ಯೋಜನೆಗಳ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ಒಂದು ಮಾತುಕತೆಯನ್ನ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಅದು ಇದು ಅಂತ ಹೇಳಲ್ಲ, ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ವಿರೋಧ ಪಕ್ಷದ ನಾಯಕರು ಏನು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ, ನೀವು ಗ್ಯಾರಂಟಿ ಯೋಜನೆಗಳಲ್ಲಿ ಗಳಿಗೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಕೊಡ್ತಕ್ಕಂತಹ ಹಣಗಳನ್ನ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಮೀಸಲಿಡ್ತಕ್ಕಂತಹ ಹಣವನ್ನ ಯೂಸ್ ಮಾಡ್ತಾ ಇದ್ರಿ, ಬಳಕೆಗೆ ತರ್ತಾ ಇದ್ರಿ. ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಬೇರೆ ಬೇರೆ ಸ್ಕೀಮ್ಸ್ಗಳಿಗೆ ಇರ್ತಕ್ಕಂತಹ ಯೋಜನೆಗಳನ್ನ ಹಣವನ್ನ ನೀವು ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಪಡ್ಕೊಳ್ತಾ ಇದ್ದೀರಿ ಅನ್ನುವಂತಹ ಒಂದು ಮಾತುಕತೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾದ್ರೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಕೊಡಬೇಕಾಗಿರುವಂತದ್ದನ್ನ ಮತ್ತೆ ಅವರಲ್ಲಿ ಡೆವಲಪ್ ಮಾಡಬೇಕಾಗಿರುವಂತದ್ದನ್ನ ಇದನ್ನೆಲ್ಲನೂ ಕೂಡ ಬಿಟ್ಟು ನೀವು ಗ್ಯಾರಂಟಿ ಯೋಜನೆಗಳನ್ನ ಬರೀ ನಡೆಸ್ತಾ ಹೋದ್ರೆ ರಾಜ್ಯ ಹೇಗೆ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಯೋಜನೆಗಳನ್ನ ಬಂದ್ ಮಾಡಿ ಎನ್ನುವಂತಹ ಒಂದು ಅನಿಸಿಕೆಯನ್ನು ಈಗ ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆಯಿಂದ ಬಹಳಷ್ಟು ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳ್ತಾ ಇದೆ. ಹೀಗಾಗಿ ಶಕ್ತಿ ಯೋಜನೆಯನ್ನ ಮುಖ್ಯವಾಗಿ ಬಂದ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ನಮ್ಮ ಹತ್ರ ಹಣ ಇದೆ, ನಾವು ಯಾವುದೇ ಒಂದು ಹಣವನ್ನ ಬಳಕೆ ಮಾಡ್ತಾ ಇಲ್ಲ, ನಾವು ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ಕೊಂಡು ಹೋಗುವಂತಹ ಶಕ್ತಿ ಇದೆ, ನಾವು ಆರ್ಥಿಕ ಪರಿಸ್ಥಿತಿ ಅದೇ ಹದಗೆಟ್ಟಿಲ್ಲ, ನಮ್ಮ ಹತ್ರ ಹಣ ಇದೆ ಅನ್ನುವಂತಹ ಸೂಚನೆಯನ್ನ ಕೊಡ್ತಾ ಇದೆ. ಆದ್ರೆ ಆದಷ್ಟು ಈಗ ಮಹಿಳೆಯರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಶಕ್ತಿ ಯೋಜನೆಯಿಂದ ಬಹಳಷ್ಟು ಅನಾನುಕೂಲ ಇದೆ, ಇದರಿಂದ ನಮಗೆ ಯೂಸ್ ಆಗ್ತಾ ಇಲ್ಲ, ಸುಮ್ಮನೆ ನಮ್ಮ ಮಕ್ಕಳಿಗಾಗ್ಲಿ, ನಮ್ಮ ಗಂಡಂದಿರಿಗಾಗಿರ್ಲಿ, ಈಗ ರಿಕ್ಷಾ ಚಾಲಕರಿಗಾಗಿರ್ಲಿ, ಅಥವಾ ವಿದ್ಯಾರ್ಥಿಗಳಿಗಾಗಿರ್ಲಿ, ಅಥವಾ ವೃದ್ಧರಿಗಾಗಿರ್ಲಿ, ಈ ರೀತಿ ಅವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ರಿಕ್ಷಾ ಚಾಲಕರಿಗೆ ಯಾಕೆ ಪ್ರಾಬ್ಲಮ್ ಆಗತ್ತೆ ಅಂದ್ರೆ, ಈಗ ಅವರಿಗೆ ಹಣ ಕೂಡ ಈಗ ಯಾವ ರೀತಿಯಾಗಿ ಬಾಡಿಗೆಗಳನ್ನ ಮಾಡ್ತಾ ಇದ್ರು, ಅಥವಾ ರಿಕ್ಷಾ ಚಾಲಕರಿಗೆ ಗೊತ್ತಲ್ವಾ ನಿಮಗೆ ಹೇಗೆ ಹೊಟ್ಟೆ ತುಂಬತ್ತೆ ಅನ್ನೋದು. ಸೊ ಯಾರಾದ್ರೂ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬಿಟ್ರೇನೆ ಅವ್ರದ್ದು ಹೊಟ್ಟೆ ತುಂಬೋದು. ಅಂಥದ್ರಲ್ಲಿ ಎಲ್ಲನೂ ಕೂಡ ಫ್ರೀಯಾಗಿ ಮಾಡ್ತಾ ಹೋದ್ರೆ ಈಗ ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ರಿಕ್ಷಾನ ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಬಸ್ಗಳಿಂದಾನೇ ಹೋಗ್ತಾ ಇದ್ದಾರೆ. ಅದು ಒಂದ್ ಕಿಲೋಮೀಟರ್ ಇದ್ರೂ ಸಹಿತ ಬಸ್ ಅನ್ನ ಹತ್ತಿ ಹೋಗುವಂತಹ ಕೆಲಸ ನಡೀತಾ ಇದೆ. ಹೀಗಾಗಿ ರಿಕ್ಷಾ ಚಾಲಕರಿಗೆ ಆದಷ್ಟು ಹೊಡೆತ ಬಿದ್ದಿರ್ತಕ್ಕಂಥದ್ದು ಇಲ್ಲಿ ರಾಜ್ಯದಲ್ಲಿ. ಹೀಗಾಗಿ ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನು ಇದರಲ್ಲಿ ನಮಗೆ ಹಣ ಬಹಳಷ್ಟು ಯೋಜನೆಗಳಿಗೆ ಇಡ್ತಕ್ಕಂತಹ ಮೀಸಲಿಡ್ತಕ್ಕಂತಹ ಹಣವನ್ನ ನೀವು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ತಾ ಇದ್ದೀರಿ ಎನ್ನುವಂಥದ್ದು ಕೂಡ ಬೆಳಕಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ಈಗ ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಆಗಿರ್ಲಿ, ಬೇರೆ ಬೇರೆ ಯೋಜನೆಗಳಲ್ಲಿ ಹೂಡ್ತಕ್ಕಂತಹ ಮೀಸಲಿಡ್ತಕ್ಕಂತಹ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗಾಗಿ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಟೀಕಿಸ್ತಾ ಇರುವಂತದ್ದು. ಸೊ ಇಷ್ಟು ಆದ್ಮೇಲೆ ಈಗ ಸರ್ಕಾರ ಅಂತೂ ಹೇಳಿದೆ, ಈ ಒಂದು ಯೋಜನೆಗಳನ್ನ ಬಂದ್ ಮಾಡೋದಿಲ್ಲ, ಈ ಯೋಜನೆಗಳು ಎಂದಿನಂತೆ ಮುಂದುವರಿಯುತ್ತೆ, ನಮ್ಮ ಹತ್ರ ಹಣ ಇದೆ ಅನ್ನುವಂತಹ ಮಾತುಕತೆಯನ್ನ ಇಲ್ಲಿ ಹೇಳಿದ್ದಾರೆ. ಇನ್ನು ನಾವು ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣದ ಕಡೆ ಬಂದ್ಬಿಡೋಣ. ಸೊ ಇಲ್ಲಿ ನಿಮಗೆ ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ತಿಳಿಸಿದ್ರೆ, ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರ ಏನು ಹೇಳಿತು ಅನ್ನುವಂಥದ್ದನ್ನು ಕೂಡ ನಾನು ತಿಳಿಸಿದ್ದೀನಿ. ಇನ್ನು ಬಹುಮುಖ್ಯವಾದ ಮಾಹಿತಿ ಹದಿನೆಂಟನೇ ಕಂತಿನಲ್ಲಿ ಬಂದಿರತಕ್ಕಂತಹ ಮಾಹಿತಿ ಏನು? ಒಂದು, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಈ ಮಾರ್ಚ್ನಲ್ಲಿನೇ ಜಮಾ ಆಗತ್ತೆ. ಈಗ ಹದಿನೇಳನೇ ಕಂತಿನ ಹಣ ಕೂಡ ಈ ವಾರದಲ್ಲಿ ಕ್ಲಿಯರ್ ಆಗತ್ತೆ ಅಂತ ಹೇಳ್ಬಿಡ್ದು. ಇನ್ನೇನು ಬಹಳಷ್ಟು ಜನ ಏನು ಬಾಕಿ ಇಲ್ಲ, ಎಲ್ಲರಿಗೂ ಕೂಡ ಕ್ಲಿಯರ್ ಆಗತ್ತೆ ಈ ವಾರದಲ್ಲಿ. ಇನ್ನು ಹತ್ತು ದಿನ ಆದರೂ ಟೈಮ್ ಉಳಿಯುತ್ತೆ. ಆ ಒಂದು ಹತ್ತು ದಿನದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರಾರಂಭ ಅಂತೂ ಮಾಡಿರ್ತಾರೆ. ಈ ಒಂದು ಮಾರ್ಚ್ ತಿಂಗಳಲ್ಲಿನೇ ಪ್ರಾರಂಭವಾಗೋದು ನಿಶ್ಚಿತ ಅನ್ನುವಂತಹ ಸೂಚನೆ ಸಿಗ್ತಾ ಇದೆ. ಹಾಗಾದ್ರೆ ನಿಮಗೆ ಹದಿನೆಂಟನೇ ಕಂತಿನ ಹಣ ಕೂಡ ಜಮಾ ಮಾಡಿದ್ರೆ ಈ ಒಂದು ತಿಂಗಳಲ್ಲಿ ಟೋಟಲಿ ಮೂರು ತಿಂಗಳ ಹಣ ಹಾಕಿದಂಗೆ ಆಗತ್ತೆ. ಟೋಟಲಿ ಆರು ಸಾವಿರ ಹಣ. ಹದಿನೆಂಟನೇ ತಿಂಗಳ ಹಣ ಅಂದ್ರೆ, ಹದಿನೆಂಟನೇ ಕಂತಿನ ಹಣ ಅಂದ್ರೆ ಯಾವ ತಿಂಗಳದು ಗೊತ್ತಲ್ವಾ? ಜನವರಿ ತಿಂಗಳ ಹಣ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಅಂದ್ರೆ ಈ ಒಂದು ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆಗಿರುತ್ತೆ ಹೋದ ವರ್ಷ. ಇನ್ನು ಜನವರಿ ತಿಂಗಳ ಹಣ ಅಂದ್ರೆ ಹದಿನೆಂಟನೇ ಕಂತಿನ ಹಣ ಆಗಿರುತ್ತೆ. ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿದು, ಆ ಇಪ್ಪತ್ತನೇ ಕಂತಿನ ಹಣ ಮಾರ್ಚಿದು. ಇನ್ನು ನಮಗೆ ಹದಿನೆಂಟನೇ ಕಂತಿನ ಹಣ ಬಂದ್ರೆ ಏಪ್ರಿಲ್ನಲ್ಲಿ ನಮಗೆ ಯಾವುದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಬರಬೇಕಾಗತ್ತೆ. ಅಂದ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬರಬೇಕಾಗತ್ತೆ. ನೆಕ್ಸ್ಟು ಮೇನಲ್ಲಿ ಏಪ್ರಿಲ್ ತಿಂಗಳದು, ಈ ರೀತಿ ಡಿವೈಡ್ ಆಗಿ ಬಂದ್ರೆ ನಡೆಯುತ್ತೆ. ಜೂನ್ನಲ್ಲಿ ಮೇ ತಿಂಗಳದು ಮತ್ತು ಜುಲೈನಲ್ಲಿ ಜೂನ್ ತಿಂಗಳದು, ಈ ರೀತಿ ನಮಗೆ ಹಣ ಜಮಾ ಆಗ್ತಾ ಹೋದರೂ ಕೂಡ ನಮಗೆ ಸರಿಯಾಗಿ ಇದು ಒಂದು ತಿಂಗಳದ ಹಣ ಒಂದು ತಿಂಗಳಲ್ಲಿ ನಮಗೆ ಜಮಾ ಆಗುತ್ತೆ. ಗೌರ್ಮೆಂಟ್ ನೌಕರಸ್ಥರದ್ದು ಹೇಗೆ ಜಮಾ ಆಗ್ತಾ ಇರುತ್ತೆ, ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡಿದ್ರೆ ಮತ್ತೊಂದು ತಿಂಗಳು ಹಣ ಅವರ ವೇತನ ಜಮಾ ಆಗಿರುತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ ಅದೇ ರೀತಿ ನಡೀತಾ ಇರುತ್ತೆ. ಸದ್ಯಕ್ಕೆ ಅಂತೂ ಡಿಲೇ ಆಗಿತ್ತು. ಈಗ ಮತ್ತೆ ಮೂರು ತಿಂಗಳ ಹಣವನ್ನು ಇದೇ ತಿಂಗಳಲ್ಲಿ ಹಾಕುವ, ಈಗ ಎರಡು ತಿಂಗಳದಂತೂ ಹಾಕಿದ್ದಾರೆ, ಇನ್ನೊಂದು ತಿಂಗಳದ್ದು ಇದೇ ತಿಂಗಳಲ್ಲಿ ಹಾಕಿದ್ರೆ ನಮಗೆ ಮೂರು ತಿಂಗಳ ಆರು ಸಾವಿರ ಹಣ ಒಬ್ಬೊಬ್ಬರಿಗೆ ಬಂದಂಗೆ ಆಗತ್ತೆ. ಸದ್ಯಕ್ಕೆ ನೋಡಿ, ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು. ಇನ್ನು ಹದಿನೆಂಟನೇ ಕಂತಿನ ಹಣದಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಹಣ ಆಲ್ರೆಡಿ ಹೋಗಿದೆ ಅಂತೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡುವಂತಹ ಕೆಲಸ ಸದ್ಯಕ್ಕೆ ನಡೆಯುತ್ತೆ ಅನ್ನುವಂತಹ ಸೂಚನೆ ಸಿಕ್ಕಿತ್ತು. ಸೊ ನೋಡಿ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು, ತಿಳಿಸಿದ್ದೀನಿ. ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.